4% ರಿಸರ್ವೇಷನ್ ಮುಸ್ಲಿಮರಿಗೆ ಮೀಸಲಾತಿ. ನಮ್ಮ ದೇಶದಲ್ಲಿ ಒಂದು ಚಾಳಿ ಆಗ್ಬಿಟ್ಟಿದೆ. ನೀವು ಬಾಂಬ್ ಬ್ಲಾಸ್ಟ್ ಮಾಡೋರ್ನ ಬ್ರದರ್ ಅನ್ಬೇಕು, ಕುಕ್ಕರ್ ಬಾಂಬ್ ಮಾಡೋರ್ನ ನಮ್ಮ ಬಂಧುಗಳು ಅನ್ಬೇಕು. ನೀವು ಜಾತ್ಯತೀತವಾದಿಗಳು. ನೀವು ಮುಸ್ಲಿಮರಿಗೆ ಈ ಥರ ಎಲ್ಲ ಮಾಡಿದ್ರು ಅವರು ನಮ್ಮವರು ನಮ್ಮವರು ಅನ್ಬೇಕು. ನೀವು ಜಾತ್ಯತೀತವಾದಿಗಳಾಗೋಗ್ತೀರ. ನೀವು ಏನಾನ ಹಿಂದೂ ಪರವಾಗಿ ಮಾತಾಡಿದ್ರೆ ನೀವು ಕೋಮುವಾದಿಗಳಾಗೋತೀರ. ಈ ದೇಶದಲ್ಲಿ ಇದೊಂದು, ಈ ದೇಶದಲ್ಲಿ ಹಿಂದೂಗಳಿಗೆ ಹಿಂದೂಗಳೇ ವಿರೋಧಿ ಅನ್ನೋ ಥರ ಅದರಲ್ಲಿ ಏಜೆಂಟ್ಗಳಿದ್ದಾರೆ. ಈ ಪ್ರಗತಿಪರರು ಅಂತ ಹಾಕೊಂಡು ಏಜೆಂಟ್ಗಳು ಬ್ಯಾನರ್ಗಳು ಹಾಕೊಂಡಿದ್ದಾರಲ್ಲ ಈ ಏಜೆಂಟ್ಗಳು. ಇಲ್ಲಿ 4% ಅದೇ ಇದು. ಏನು ಅವಶ್ಯಕತೆ ಇತ್ತು? ಧರ್ಮಾಧಾರಿತವಾದಂಥ ಮೀಸಲಾತಿ ಕೊಡೋವಂಥ ಅವಶ್ಯಕತೆ ಏನಿತ್ತು? ಇದರಿಂದ ಎರಡೂ ಕಡೆ ಸ್ಪರ್ಧೆ ಮಾಡ್ತಾರೆ ನೋಡಿ ಅವರು. ಈಗ ಮುಸಲ್ಮಾನರು ಈ 4%ಅಲ್ಲೂ ಸ್ಪರ್ಧೆ ಮಾಡ್ತಾರೆ, ಜನರಲ್ಲಲ್ಲೂ ಸ್ಪರ್ಧೆ ಮಾಡ್ತಾರೆ. ಎಷ್ಟು ಪರ್ಸೆಂಟ್ ಆಯ್ತು ಅವಾಗ? 40% ಮೇಲೆ ಹೊರಟೋತಾರೆ ಇವರು. ಈಗಾಗಲೇ ಮಂಗಳೂರಲ್ಲಿ 50% ಪೂರ್ತಿ ಕಾಂಟ್ರಾಕ್ಟು ಅವರೇ ಮಾಡ್ತಾ ಇದ್ದಾರೆ. ನಾನು ದಾಖಲೆಗಳು ತಗೊಂಡಿದ್ದೀನಿ, 50% ಅವರೇ ಮಾಡ್ತಾ ಇದ್ದಾರೆ. ಈಗ ಇದೆಲ್ಲ ಸೇರ್ಕೊಂಡ್ರೆ 70% ಕೊಟ್ಟೋಗ್ತಾರೆ ಅವರೆಲ್ಲ. ಅಂದ್ರೆ ಮುಸ್ಲಿಮರ ಓಲೈಕೆ ಮಾಡೋ ಮುಖಾಂತರ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ದೊಡ್ಡ ಕಂದಕ. ಹಿಂದೆ ಹೆಂಗೆ ಪಾಕಿಸ್ತಾನ ಡಿವೈಡ್ ಮಾಡಿದ್ರಲ್ಲ ಈ congress ಇನ ಕಳ್ಳರು, ಪಾಕಿಸ್ತಾನ ಡಿವೈಡ್ ಮಾಡಿದ್ದೇ congress ಅವರು. ನೆಹರು ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ಎಲ್ಲಿ ಜಿನ್ನಾ ಏನನ್ನ ಬಂದು ನಮ್ಮ ಜೊತೆ ನಿಂತ್ಕೊಂಬಿಟ್ರೆ, ಮಹಾತ್ಮ ಗಾಂಧೀಜಿಯವರು ಎಲ್ಲಿ ಜಿನ್ನಾನ ಪ್ರೈಮ್ ಮಿನಿಸ್ಟರ್ ಮಾಡ್ಬಿಡ್ತಾರೋ ಬೈಕ್ಗೆ ಅವ್ರನ್ನ ಕೊಟ್ಟು ಕಳಿಸ್ಬಿಟ್ರತ್ತ. ಅವರ ಸ್ವಾರ್ಥ, ಅವರ ಕುಟುಂಬದ ಸ್ವಾರ್ಥ ಲಾಲಾಸೆಗೋಸ್ಕರ ದೇಶವನ್ನು ನೋಡಿದವರು congress ಅವರು. ಈಗ ಮತ್ತೆ ಈ 4% ಹೆಸರಲ್ಲಿ ಕರ್ನಾಟಕದಲ್ಲಿ ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾದಂಥ ಹೋರಾಟವನ್ನು ನಾವು ಇವತ್ತು ಮಾಡ್ತಾ ಇದ್ದೀರಿ.
ಇದು ಹೇಳಬೇಕು. ಆಮೇಲೆ ಹೇಳಿ, ಆಮೇಲೆ ಹೇಳಿ.
ನೀವು ಹೇಳಿ, ನೀವೇ ಹೇಳ್ತೀರಲ್ಲ, ನಿಮಗೆ ಸಬ್ಜೆಕ್ಟ್ ಇಲ್ಲಲ್ಲ.
ಓಕೆ.
ಈ ದೃಷ್ಟಿಯಿಂದ ನಮ್ಮ ಹೋರಾಟ ಇಡೀ ರಾಜ್ಯಾದ್ಯಂತ ನಮ್ಮ ಹೋರಾಟ ನಾವು ಮಾಡ್ತಾ ಇದ್ದೀರಿ. ಜನರ ಸಂಕಷ್ಟಕ್ಕೆ ಸ್ಪಂದನೆ ಮಾಡುವಂಥದ್ದು, ರಾಜ್ಯ ಸರ್ಕಾರ ಮಾಡ್ತಾ ಇರೋ ದುರಾಡಳಿತ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಮತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸ್ತಿಡುವಂಥದ್ದು. ನಿನ್ನೆನೂ ತಾನೇ ನಮ್ಮ ಮತ್ತೊಬ್ಬ ನಮ್ಮ ಕಾರ್ಯಕರ್ತ ವಿನಯ್ ಸೋಮಯ್ಯ ಅವರ ಆತ್ಮಹತ್ಯೆ ಆಗಿರುವಂಥದ್ದು.
ಇವೆಲ್ಲವನ್ನ ನೋಡ್ತಾ ಇದ್ರೆ ಆ ವಿಧಾನಸಭೆಯಲ್ಲೂ ಕೂಡ ನಮ್ಮ 18 ಶಾಸಕರನ್ನು ಅಮಾನತು ಮಾಡಿರುವಂಥದ್ದು, ಇವೆಲ್ಲರೂ ಕಾನೂನು ಬಾಹಿರವಾಗಿ ಈ ಸರ್ಕಾರ ನಡ್ಕೊಳ್ತಾ ಇದೆ. ಇದರೆಲ್ಲ ವಿರುದ್ಧವಾಗಿ ನಾವು ಈ ಜನಾಂದೋಲನವನ್ನು ದೊಡ್ಡ ರೀತಿಯಾಗಿ ಮಾಡೋ ಮುಖಾಂತರ, ಇದನ್ನು ಜನಗಳಿಗೆ ತಲುಪಿಸೋ ಮುಖಾಂತರ ಅಲ್ಲೂ ಕೂಡ ಹೋರಾಟದ ಒಂದು ಕಿಚ್ಚನ್ನು ಬೆಳೆಸಬೇಕು. ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡುವಂಥ ಒಂದು ದೊಡ್ಡ ಒಂದು ಯಾತ್ರೆಯನ್ನು BJP ಪರವಾಗಿ ನಾವು ಮಾಡ್ತಾ ಇದ್ದೀರಿ. ಜನನೂ ಕೂಡ ಇದಕ್ಕೆ ಬೆಂಬಲ ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ. ಸೋಮವಾರದಿಂದ ಇದು ನಾಳೆಯಿಂದ ಮೈಸೂರಲ್ಲಿ ನಮ್ಮ ಪ್ರಹ್ಲಾದ್ ಜೋಶಿಯವರು ಇದರ ಉದ್ಘಾಟನೆ ಮಾಡ್ತಾರೆ. ಅದಾದಮೇಲೆ ಎಲ್ಲ ಜಿಲ್ಲೆಗಳು ನಮ್ಮ ಪ್ರವಾಸಗಳು ಹೋಗ್ತೈತೆ.
ಮುಡಾದಲ್ಲಿ ಜೊತೆ ಇದ್ರು ಜೆಡಿಎಸ್ನವರು, ಮುಡಾ ಹೋರಾಟದಲ್ಲಿ ಜೊತೆ ಇದ್ರು, ಜನಾಕ್ರೋಶ ಯಾತ್ರೆಯಲ್ಲಿ ಯಾಕೆ ಜೊತೆ ಇಲ್ಲ?
ನೋಡಿ, ಹೋರಾಟಗಳು ಏನೇನು ನಡೆದಿದೆ ಇದುವರೆಗೂ ಕಳೆದ 20 ತಿಂಗಳಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಹೋರಾಟಗಳಲ್ಲೂ JDS ಅವ್ರದ್ದೇ ಆದಂಥ ಒಂದು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ, ನಮ್ಮದೇ ಆದಂಥ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀರಿ. ಕೆಲವು ಹೋರಾಟಗಳನ್ನು ಒಟ್ಟೊಟ್ಟಿಗೇನು ಮಾಡಿದ್ದೀರಿ, ಮುಂದೇನೂ ಒಟ್ಟೊಟ್ಟಿಗೆ ಮಾಡ್ತೀರಿ ನಾವು. ಇವಾಗ ನಿನ್ನೆನೂ ಕೂಡ ಕುಮಾರಸ್ವಾಮಿ ಅವ್ರ ಜೊತೆ ನಾನು ಮಾತಾಡಿದ್ದೀನಿ. ಆ ರೀತಿಯಾದಂಥ ದೊಡ್ಡ ಹೋರಾಟಗಳು ಒಟ್ಟೊಟ್ಟಿಗೆ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತೀರಿ. ಅದಕ್ಕೆ ನೋಡೋಣ, ಒಂದು ಸಮನ್ವಯ ಸಮಿತಿಯನ್ನು ಮಾಡುವಂಥದ್ದಕ್ಕೆ ನಾನು ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀನಿ.
ಸರ್, ಮಡಿಕೇರಿ ವಿಚಾರ ಸರ್, ಕಾರ್ಯಕರ್ತ ಈಗ ಡೆತ್ ನೋಟ್ ಕೂಡ ಸಿಕ್ಕಿದೆ. ಅದ್ರಲ್ಲಿ ತನ್ನ ನೋವನ್ನು ಹೇಳ್ಕೊಂಡಿದ್ದಾನೆ, ಮಗಳಿಗೆ ಇದು ಮಾಡಿದ್ದಾರೆ, ಈ ರೀತಿ ಪೊಲೀಸರು ಕಿರುಕುಳ ಕೊಟ್ಟಿದ್ದಾರೆ, ಸೊ ಅದನ್ನ ಅಮ್ಮಂಗೆ ನೀನೇ ಹೇಳು, ಈ ರೀತಿಯಾದಂಥ ಒಂದು ಭಾವನಾತ್ಮಕವಾಗಿ
ಪೊಲೀಸರು ಕಿರುಕುಳ. ಡೆತ್ ನೋಟು ಬಹಿರಂಗ ಆಗಿರ್ಲಿಲ್ಲ, ಇವತ್ತು ಎಲ್ಲ ಮಾಧ್ಯಮಗಳಲ್ಲೆಲ್ಲ ಬಹಿರಂಗ ಆಗಿದೆ. ಡೆತ್ ನೋಟ್ ನಿನ್ನೆವರೆಗೂ ಸಿಕ್ಕಿರ್ಲಿಲ್ಲ. ಇವತ್ತು ಡೆತ್ ನೋಟಲ್ಲಿ ಏನ್ ಬರ್ದಿದೆ ಅಂತ ಸವಿಸ್ತಾರವಾಗಿ ಮೀಡಿಯಾದಲ್ಲಿ ರಿಪೋರ್ಟ್ ಬಂದಿದೆ.
ಪೊಲೀಸರು ಕಿರುಕುಳ ಕೊಟ್ಟಿದ್ದು.
ಫ್ಯಾಮಿಲಿ ಬಗ್ಗೆ ಬರ್ಕೋತಾರೆ. ಅದರಲ್ಲಿ ಮಗಳು ಒಂದು ವಾರ ಅಪ್ಪ ಅಪ್ಪ ಅಂತಾರೆ, ಮತ್ತೆ ಮರ್ತ್ ಬಿಡ್ತಾಳೆ. ಮತ್ತೆ ದೊಡ್ಡವಳಾದ್ಮೇಲೆ ಅಪ್ಪ ನಿನ್ನ ಇಷ್ಟಪಡ್ತಾ ಇದ್ರು ಅಂತ, ಪ್ರೀತಿ ಮಾಡ್ತಿದ್ರು ಅಂತೆಲ್ಲ ಕೇಳುವಂತಾರೆ. ಫ್ಯಾಮಿಲಿ ಓರಿಯೆಂಟೆಡ್ ಬರ್ದವ್ರೆ. ಇನ್ನೊಂದು ಪೊಲೀಸರು ಕಿರುಕುಳ ಕೊಟ್ಟಿದ್ದಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ ಅನ್ನೋಂಥದ್ದು ಕೂಡ ಉಲ್ಲೇಖ ಮಾಡಿದ್ದಾರೆ ಸರ್.
ಸೊ ಈ ಥರದ ಘಟನೆಗಳು ಸಿದ್ದರಾಮಯ್ಯ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದ್ದಾನೋ, ಹಿಂದೆನೂ ಕೂಡ 36 ಜನ ನಮ್ಮ ಕಾರ್ಯಕರ್ತರ ಕಗ್ಗೊಲೆ ಆಯಿತು, ಹಿಂದೂ ಕಾರ್ಯಕರ್ತರು. ಇಲ್ಲಿ ಸಿದ್ದರಾಮಯ್ಯನವರಾಗಲಿ ಗೃಹ ಸಚಿವರಾಗಲಿ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದೇ ಈಶ್ವರಪ್ಪನವ್ರ ಕೇಸ್ ಆದಾಗ ಏನು ಬಾಯಿ ಬಡ್ಕೊಂಡಿದ್ದು ಬಡ್ಕೊಂಡಿದ್ದೆವರು. ಈಗ ಆ ರೋಷ ವೇಷ ಕಾನೂನೆಲ್ಲ ಎಲ್ಲೋಯ್ತು ಇವ್ರಿಗೆ. ಅದೇ ಏನು ಡೆತ್ ನೋಟ್ ಏನಿತ್ತು ಆ ಹೇಳಿಕೆ ಅದಕ್ಕಿಂತ ಸಾಕ್ಷಿ ಬೇರೆ ಯಾವುದು ಬೇಕಿಲ್ಲ ಅಂತ ಅಸೆಂಬ್ಲಿಯಲ್ಲಿ ಹೇಳಿದ್ರು ಸಿದ್ದರಾಮಯ್ಯ. ಅದೇ ದೊಡ್ಡ ಸಾಕ್ಷಿ. ಈಗ ಏನು ಹೇಳ್ತಾರೆ, ಅದು ವಾಟ್ಸಪ್ಪಲ್ಲಿ ಬಂದಿದೆ, ನಿಜನೋ ಸುಳ್ಳೋ ತನಿಖೆ ಮಾಡ್ತೀರಿ. BJPಯವರು ಏನೋ ಹೆಣದ ಮೇಲೂ ರಾಜಕೀಯ ಮಾಡ್ತೀರಂತೆ. ನೀವೇನ್ರ ಮೇಲೆ ಮಾಡಿದ್ರಿ? ಈಶ್ವರಪ್ಪನ ಇನ್ಸಿಡೆಂಟ್ ಆದಾಗ ನೀವ್ಯಾವುದ್ರ ಮೇಲೆ ಮಾಡಿದ್ರಿ? ನೀವು ಹೆಣದ ಮೇಲೆ ತಾನೇ ಮಾಡಿದ್ದು. ಅವಾಗ ಹೆಣ ಇರಲಿಲ್ವಾ? ಇವಾಗ ಮಾತ್ರ ಹೆಣ ಬಂತ? ನಿಮ್ಮ ಪಾರ್ಟಿಯವರು ಸಿಕ್ಕಾಕೊಂಡಾಗ ಎಲ್ಲ ಕ್ಲೀನ್ ಚಿಟ್ಟು, BJPಯವರಾದರೆ ತಪ್ಪಿತಸ್ಥರು. ಈ ನಿಮ್ಮ ಆಟಿಟ್ಯೂಡ್ ಇದೆಯಲ್ಲ, ಇದೇ ಕಾನೂನು ವಿರುದ್ಧವಾದಂಥದ್ದು. ಇದರಿಂದನೇ ಇವತ್ತು ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ವಲಸಾಗಿರುವಂಥದ್ದು. ಅದರಿಂದ ಈ ಹೋರಾಟವನ್ನು ನಾವು ಇಲ್ಲಿಗೆ ಬಿಡಲ್ಲ, ನಾವು ಈ ಹೋರಾಟವನ್ನು ಮುಂದುವರಿಸ್ತೀರಿ. ಆ ಕುಟುಂಬಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀರಿ. 4% ರಿಸರ್ವೇಷನ್ ಮುಸ್ಲಿಮರಿಗೆ ಮೀಸಲಾತಿ. ನಮ್ಮ ದೇಶದಲ್ಲಿ ಒಂದು ಚಾಳಿ ಆಗ್ಬಿಟ್ಟಿದೆ. ನೀವು ಬಾಂಬ್ ಬ್ಲಾಸ್ಟ್ ಮಾಡೋರ್ನ ಬ್ರದರ್ ಅನ್ಬೇಕು, ಕುಕ್ಕರ್ ಬಾಂಬ್ ಮಾಡೋರ್ನ ನಮ್ಮ ಬಂಧುಗಳು ಅನ್ಬೇಕು. ನೀವು ಜಾತ್ಯತೀತವಾದಿಗಳು. ನೀವು ಮುಸ್ಲಿಮರಿಗೆ ಈ ಥರ ಎಲ್ಲ ಮಾಡಿದ್ರು ಅವರು ನಮ್ಮವರು ನಮ್ಮವರು ಅನ್ಬೇಕು. ನೀವು ಜಾತ್ಯತೀತವಾದಿಗಳಾಗೋಗ್ತೀರ. ನೀವು ಏನಾನ ಹಿಂದೂ ಪರವಾಗಿ ಮಾತಾಡಿದ್ರೆ ನೀವು ಕೋಮುವಾದಿಗಳಾಗೋತೀರ. ಈ ದೇಶದಲ್ಲಿ ಇದೊಂದು, ಈ ದೇಶದಲ್ಲಿ ಹಿಂದೂಗಳಿಗೆ ಹಿಂದೂಗಳೇ ವಿರೋಧಿ ಅನ್ನೋ ಥರ ಅದರಲ್ಲಿ ಏಜೆಂಟ್ಗಳಿದ್ದಾರೆ. ಈ ಪ್ರಗತಿಪರರು ಅಂತ ಹಾಕೊಂಡು ಏಜೆಂಟ್ಗಳು ಬ್ಯಾನರ್ಗಳು ಹಾಕೊಂಡಿದ್ದಾರಲ್ಲ, ಈ ಏಜೆಂಟ್ಗಳು. ಇಲ್ಲಿ 4% ಅದೇ ಇದು. ಏನು ಅವಶ್ಯಕತೆ ಇತ್ತು? ಧರ್ಮಾಧಾರಿತವಾದಂಥ ಮೀಸಲಾತಿ ಕೊಡುವಂಥ ಅವಶ್ಯಕತೆ ಏನಿತ್ತು? ಇದರಿಂದ ಎರಡು ಕಡೆ ಸ್ಪರ್ಧೆ ಮಾಡ್ತಾರೆ ನೋಡಿ ಅವರು. ಈಗ ಮುಸಲ್ಮಾನರು ಈ 4%ಅಲ್ಲೂ ಸ್ಪರ್ಧೆ ಮಾಡ್ತಾರೆ, ಜನರಲ್ಲಲ್ಲೂ ಸ್ಪರ್ಧೆ ಮಾಡ್ತಾರೆ. ಎಷ್ಟು ಪರ್ಸೆಂಟ್ ಆಯ್ತು ಅವಾಗ? 40% ಮೇಲೆ ಹೊರಟೋತಾರೆ ಇವರು. ಈಗಾಗಲೇ ಮಂಗಳೂರಲ್ಲಿ 50% ಪೂರ್ತಿ ಕಾಂಟ್ರಾಕ್ಟು ಅವರೇ ಮಾಡ್ತಾ ಇದ್ದಾರೆ. ನಾನು ದಾಖಲೆಗಳು ತಗೊಂಡಿದ್ದೀನಿ, 50% ಅವರೇ ಮಾಡ್ತಾ ಇದ್ದಾರೆ. ಈಗ ಇದೆಲ್ಲ ಸೇರ್ಕೊಂಡ್ರೆ 70% ಕೊಟ್ಟೋಗ್ತಾರೆ ಅವರೆಲ್ಲ. ಅಂದ್ರೆ ಮುಸ್ಲಿಮರ ಓಲೈಕೆ ಮಾಡೋ ಮುಖಾಂತರ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ದೊಡ್ಡ ಕಂದಕ. ಹಿಂದೆ ಹೆಂಗೆ ಪಾಕಿಸ್ತಾನ ಡಿವೈಡ್ ಮಾಡಿದ್ರಲ್ಲ ಈ congress ಇನ ಕಳ್ಳರು, ಪಾಕಿಸ್ತಾನ ಡಿವೈಡ್ ಮಾಡಿದ್ದೇ congress ಅವರು. ನೆಹರು ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ಎಲ್ಲಿ ಜಿನ್ನಾ ಏನನ್ನ ಬಂದು ನಮ್ಮ ಜೊತೆ ನಿಂತ್ಕೊಂಬಿಟ್ರೆ, ಮಹಾತ್ಮ ಗಾಂಧೀಜಿಯವರು ಎಲ್ಲಿ ಜಿನ್ನಾನ ಪ್ರೈಮ್ ಮಿನಿಸ್ಟರ್ ಮಾಡ್ಬಿಡ್ತಾರೋ ಬೈಕ್ಗೆ ಅವ್ರನ್ನ ಕೊಟ್ಟು ಕಳಿಸ್ಬಿಟ್ರತ್ತ.
ಅವರ ಸ್ವಾರ್ಥ, ಅವರ ಕುಟುಂಬದ ಸ್ವಾರ್ಥ ಲಾಲಾಸೆಗೋಸ್ಕರ ದೇಶವನ್ನು ನೋಡಿದವರು congress ಅವರು. ಈಗ ಮತ್ತೆ ಈ 4% ಹೆಸರಲ್ಲಿ ಕರ್ನಾಟಕದಲ್ಲಿ ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾದಂಥ ಹೋರಾಟವನ್ನು ನಾವು ಇವತ್ತು ಮಾಡ್ತಾ ಇದ್ದೀರಿ.
ಇದು ಹೇಳಬೇಕು. ಆಮೇಲೆ ಹೇಳಿ, ಆಮೇಲೆ ಹೇಳಿ.
ನೀವು ಹೇಳಿ, ನೀವೇ ಹೇಳ್ತೀರಲ್ಲ, ನಿಮಗೆ ಸಬ್ಜೆಕ್ಟ್ ಇಲ್ಲಲ್ಲ.
ಓಕೆ.
ಈ ದೃಷ್ಟಿಯಿಂದ ನಮ್ಮ ಹೋರಾಟ ಇಡೀ ರಾಜ್ಯಾದ್ಯಂತ ನಮ್ಮ ಹೋರಾಟ ನಾವು ಮಾಡ್ತಾ ಇದ್ದೀರಿ. ಜನರ ಸಂಕಷ್ಟಕ್ಕೆ ಸ್ಪಂದನೆ ಮಾಡುವಂಥದ್ದು, ರಾಜ್ಯ ಸರ್ಕಾರ ಮಾಡ್ತಾ ಇರೋ ದುರಾಡಳಿತ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಮತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸ್ತಿಡುವಂಥದ್ದು. ನಿನ್ನೆನೂ ತಾನೇ ನಮ್ಮ ಮತ್ತೊಬ್ಬ ನಮ್ಮ ಕಾರ್ಯಕರ್ತ ವಿನಯ್ ಸೋಮಯ್ಯ ಅವರ ಆತ್ಮಹತ್ಯೆ ಆಗಿರುವಂಥದ್ದು, ಇವೆಲ್ಲವನ್ನ ನೋಡ್ತಾ ಇದ್ರೆ ಆ ವಿಧಾನಸಭೆಯಲ್ಲೂ ಕೂಡ ನಮ್ಮ 18 ಶಾಸಕರನ್ನು ಅಮಾನತು ಮಾಡಿರುವಂಥದ್ದು, ಇವೆಲ್ಲರೂ ಕಾನೂನು ಬಾಹಿರವಾಗಿ ಈ ಸರ್ಕಾರ ನಡ್ಕೊಳ್ತಾ ಇದೆ.
ವಿನಯ್ ಸೋಮಯ್ಯ.
ಇದರೆಲ್ಲ ವಿರುದ್ಧವಾಗಿ ನಾವು ಈ ಜನಾಂದೋಲನವನ್ನು ದೊಡ್ಡ ರೀತಿಯಾಗಿ ಮಾಡೋ ಮುಖಾಂತರ, ಇದನ್ನು ಜನಗಳಿಗೆ ತಲುಪಿಸೋ ಮುಖಾಂತರ ಅಲ್ಲೂ ಕೂಡ ಹೋರಾಟದ ಒಂದು ಕಿಚ್ಚನ್ನು ಬೆಳೆಸಬೇಕು. ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡುವಂಥ ಒಂದು ದೊಡ್ಡ ಒಂದು ಯಾತ್ರೆಯನ್ನು BJP ಪರವಾಗಿ ನಾವು ಮಾಡ್ತಾ ಇದ್ದೀರಿ. ಜನನೂ ಕೂಡ ಇದಕ್ಕೆ ಬೆಂಬಲ ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ. ಸೋಮವಾರದಿಂದ ಇದು ನಾಳೆಯಿಂದ ಮೈಸೂರಲ್ಲಿ ನಮ್ಮ ಪ್ರಹ್ಲಾದ್ ಜೋಶಿಯವರು ಇದರ ಉದ್ಘಾಟನೆ ಮಾಡ್ತಾರೆ. ಅದಾದಮೇಲೆ ಎಲ್ಲ ಜಿಲ್ಲೆಗಳು ನಮ್ಮ ಪ್ರವಾಸಗಳು ಹೋಗ್ತೈತೆ.
ಮುಡಾದಲ್ಲಿ ಜೊತೆ ಇದ್ರು ಜೆಡಿಎಸ್ನವರು, ಮುಡಾ ಹೋರಾಟದಲ್ಲಿ ಜೊತೆ ಇದ್ರು, ಜನಾಕ್ರೋಶ ಯಾತ್ರೆಯಲ್ಲಿ ಯಾಕೆ ಜೊತೆ ಇಲ್ಲ?
ನೋಡಿ, ಹೋರಾಟಗಳು ಏನೇನು ನಡೆದಿದೆ ಇದುವರೆಗೂ ಕಳೆದ 20 ತಿಂಗಳಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಹೋರಾಟಗಳಲ್ಲೂ JDS ಅವರದೇ ಆದಂಥ ಒಂದು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ, ನಮ್ಮದೇ ಆದಂಥ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀರಿ. ಕೆಲವು ಹೋರಾಟಗಳನ್ನು ಒಟ್ಟೊಟ್ಟಿಗೇನು ಮಾಡಿದ್ದೀರಿ, ಮುಂದೇನೂ ಒಟ್ಟೊಟ್ಟಿಗೆ ಮಾಡ್ತೀರಿ ನಾವು. ಇವಾಗ ನಿನ್ನೆನೂ ಕೂಡ ಕುಮಾರಸ್ವಾಮಿ ಅವ್ರ ಜೊತೆ ನಾನು ಮಾತಾಡಿದ್ದೀನಿ. ಆ ರೀತಿಯಾದಂಥ ದೊಡ್ಡ ಹೋರಾಟಗಳು ಒಟ್ಟೊಟ್ಟಿಗೆ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತೀರಿ. ಅದಕ್ಕೆ ನೋಡೋಣ, ಒಂದು ಸಮನ್ವಯ ಸಮಿತಿಯನ್ನು ಮಾಡುವಂಥದ್ದಕ್ಕೆ ನಾನು ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀನಿ.
ಮಡಿಕೇರಿ ವಿಚಾರ ಸರ್, ಕರಕತಯ್ಯ ಡೆತ್ ನೋಟ್ ಕೂಡ ಸಿಕ್ಕಿದೆ. ಅದ್ರಲ್ಲಿ ತನ್ನ ನೋವನ್ನು ಹೇಳ್ಕೊಂಡಿದ್ದಾನೆ, ಮಗಳಿಗೆ ಇದು ಮಾಡಿದ್ದಾರೆ ಈ ರೀತಿ.
ಪೊಲೀಸರು ಕಿರುಕುಳ ಕೊಟ್ಟಿದ್ದಾರೆ, ಸೊ ಅದನ್ನ ಅಮ್ಮಂಗೆ ನೀನೇ ಹೇಳು, ಈ ರೀತಿಯಾದಂಥ ಒಂದು ಭಾವನಾತ್ಮಕವಾಗಿ
ಡೆತ್ ನೋಟ್ ಬಹಿರಂಗ ಆಗಿರ್ಲಿಲ್ಲ. ಇವತ್ತು ಎಲ್ಲ ಮಾಧ್ಯಮಗಳಲ್ಲೆಲ್ಲ ಬಹಿರಂಗ ಆಗಿದೆ ಸರ್. ಡೆತ್ ನೋಟ್ ನಿನ್ನೆವರೆಗೂ ಸಿಕ್ಕಿರ್ಲಿಲ್ಲ. ಇವತ್ತು ಡೆತ್ ನೋಟ್ ಅಲ್ಲಿ ಏನ್ ಬರ್ದಿದೆ ಅಂತ ಸವಿಸ್ತರವಾಗಿ ಮೀಡಿಯಾದಲ್ಲಿ ರಿಪೋರ್ಟ್ ಬಂದಿದೆ.
ಪೊಲೀಸರು ಕಿರುಕುಳ ಕೊಟ್ಟಿದ್ದು.
ಫ್ಯಾಮಿಲಿ ಬಗ್ಗೆ ಬರ್ಕೋತಾರೆ. ಅದರಲ್ಲಿ ಮಗಳು ಒಂದು ವಾರ ಅಪ್ಪ ಅಪ್ಪ ಅಂತಾರೆ, ಮತ್ತೆ ಮರ್ತ್ ಬಿಡ್ತಾಳೆ. ಮತ್ತೆ ದೊಡ್ಡವಳಾದ್ಮೇಲೆ ಅಪ್ಪ ನಿನ್ನ ಇಷ್ಟಪಡ್ತಾ ಇದ್ರು ಅಂತ, ಪ್ರೀತಿ ಮಾಡ್ತಿದ್ರು ಅಂತ ಎಲ್ಲ ಕೇಳುವಂತಾರೆ. ಫ್ಯಾಮಿಲಿ ಓರಿಯೆಂಟೆಡ್ ಬರ್ದವ್ರೆ. ಇನ್ನೊಂದು ಪೊಲೀಸರು ಕಿರುಕುಳ ಕೊಟ್ಟಿದ್ದಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದು ಕೂಡ ಉಲ್ಲೇಖ ಮಾಡಿದ್ದಾರೆ ಸರ್.
ಸೊ ಈ ಥರದ ಘಟನೆಗಳು ಸಿದ್ದರಾಮಯ್ಯ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದ್ದಾನೋ, ಹಿಂದೆನೂ ಕೂಡ 36 ಜನ ನಮ್ಮ ಕಾರ್ಯಕರ್ತರ ಕಗ್ಗೊಲೆ ಆಯ್ತು, ಹಿಂದೂ ಕಾರ್ಯಕರ್ತರು. ಇಲ್ಲಿ ಸಿದ್ದರಾಮಯ್ಯನವರಾಗಲಿ ಗೃಹ ಸಚಿವರಾಗಲಿ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದೇ ಈಶ್ವರಪ್ಪನವ್ರ ಕೇಸ್ ಆದಾಗ ಏನು ಬಾಯಿ ಬಡ್ಕೊಂಡಿದ್ದು ಬಡ್ಕೊಂಡಿದ್ದೆವರು. ಈಗ ಆ ರೋಷ ವೇಷ ಕಾನೂನೆಲ್ಲ ಎಲ್ಲೋಯ್ತು ಇವ್ರಿಗೆ. ಅದೇ ಏನು ಡೆತ್ ನೋಟ್ ಏನಿತ್ತು ಆ ಹೇಳಿಕೆ, ಅದಕ್ಕಿಂತ ಸಾಕ್ಷಿ ಬೇರೆ ಯಾವುದು ಬೇಕಿಲ್ಲ ಅಂತ ಅಸೆಂಬ್ಲಿಯಲ್ಲಿ ಹೇಳಿದ್ರು ಸಿದ್ದರಾಮಯ್ಯ. ಅದೇ ದೊಡ್ಡ ಸಾಕ್ಷಿ. ಈಗ ಏನು ಹೇಳ್ತಾರೆ, ಅದು ವಾಟ್ಸಪ್ಪಲ್ಲಿ ಬಂದಿದೆ, ನಿಜನೋ ಸುಳ್ಳೋ ತನಿಖೆ ಮಾಡ್ತೀರಿ. BJPಯವರು ಏನೋ ಎಣದ ಮೇಲೂ ರಾಜಕೀಯ ಮಾಡ್ತೀರಂತೆ. ನೀವೇನ್ರ ಮೇಲೆ ಮಾಡಿದ್ರಿ? ಈಶ್ವರಪ್ಪನ ಇನ್ಸಿಡೆಂಟ್ ಆದಾಗ ನೀವ್ಯಾವುದ್ರ ಮೇಲೆ ಮಾಡಿದ್ರಿ? ನೀವು ಎಣದ ಮೇಲೆ ತಾನೇ ಮಾಡಿದ್ದು. ಅವಾಗ ಎಣ ಇರಲಿಲ್ವಾ? ಇವಾಗ ಮಾತ್ರ ಎಣ ಬಂತ? ನಿಮ್ಮ ಪಾರ್ಟಿಯವರು ಸಿಕ್ಕಾಕೊಂಡಾಗ ಎಲ್ಲ ಕ್ಲೀನ್ ಚಿಟ್ಟು, BJPಯವರಾದರೆ ತಪ್ಪಿತಸ್ಥರು. ಈ ನಿಮ್ಮ ಆಟಿಟ್ಯೂಡ್ ಇದೆಯಲ್ಲ, ಇದೇ ಕಾನೂನು ವಿರುದ್ಧವಾದಂಥದ್ದು. ಇದರಿಂದನೇ ಇವತ್ತು ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ವಲಸಾಗಿರುವಂಥದ್ದು. ಅದರಿಂದ ಈ ಹೋರಾಟವನ್ನು ನಾವು ಇಲ್ಲಿಗೆ ಬಿಡಲ್ಲ, ನಾವು ಈ ಹೋರಾಟವನ್ನು ಮುಂದುವರಿಸ್ತೀರಿ. ಆ ಕುಟುಂಬಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀರಿ.